Audio Jungle.
R B nine ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ಗೌರಿಬಿದನೂರು ತಾಲೂಕಿನಲ್ಲಿ ಆಮ್ ಆದ್ಮಿ ಪಾರ್ಟಿಯಿಂದ ಚಿಕ್ಕಬಳ್ಳಾಪುರ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಎಂಎಸ್ ರಕ್ಷಾರಾಮಯ್ಯ ರವರಿಗೆ ಬೆಂಬಲ ಘೋಷಣೆ. ಗೌರಿಬಿದನೂರು ನಗರದಲ್ಲಿ ಸುದ್ದಿಗೋಷ್ಠಿ. R B nine news reporter Avinash.
ಸ್ವಲ್ಪ ತಡ ಆಯಿತು, ಹಾಗೆ ಕ್ಷಮೆ ಯಾಚಿಸುತ್ತೇವೆ. ಹಾಗೆ ನನ್ನ ಪಕ್ಕದಲ್ಲಿರುವಂಥದ್ದು ಎಸ್ ಸಿ ಎಸ್ ಟಿಯ ಸ್ಟೇಟ್ ಪ್ರೆಸಿಡೆಂಟ್ ಶ್ರೀ ಪುರುಷೋತ್ತಮರವರು, ಹಾಗೆ ಅವರು ದೊಡ್ಡಬಳ್ಳಾಪುರಿನ ಎಂ ಎಲ್ ಎ ಕ್ಯಾಂಡಿಡೇಟ್ ಆದರು ಅವರು ಕೂಡ. ಹಾಗೆ ನಮ್ಮ ಜೊತೆಯಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಬಿ ಕೆ ಶಿವಪ್ಪರವರು, ಅವರು ದೇವರಹಳ್ಳಿಯ ಕ್ಯಾಂಡಿಡೇಟ್ ಆಗಿದ್ದರು. ಹಾಗೆಯೇ ನಮ್ಮ ನೆಲಮಂಗಲ ಕ್ಷೇತ್ರದ ಆಕಾಂಕ್ಷ ನಮ್ಮ ನೆಲಮಂಗಲ ಕ್ಷೇತ್ರದ ಅಭ್ಯರ್ಥಿಯಾದ ಶ್ರೀ ಗಂಗಬೈಲಪ್ಪರವರು, ಅವರು ಕೂಡ ರಾಜ್ಯ
ರಾಜ್ಯದ ನಮ್ಮ ಉಪಾಧ್ಯಕ್ಷರಾದ ಶಿವಪ್ಪನವರೇ ಹಾಗೂ ನಮ್ಮ ರಾಜ್ಯ ಜಂಟಿ ಕಾರ್ಯದ ಕಾರ್ಯದರ್ಶಿಗಳಾದಂಥ ಗಂಗಯ್ಯಪ್ಪನವರೇ, ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಸಮೀರ್ ಅಸಾಬ್ ಅವರೇ ಮತ್ತು ಗೌರಿಬಿದನೂರು ಕ್ಷೇತ್ರದ ಶಾಸಕರಾದಂಥ ನಾಸೀರ್ ಅವರೇ ಹಾಗೂ ಈ ಮಾಧ್ಯಮದ ಎಲ್ಲ ನಮ್ಮ ಸ್ನೇಹಿತರ, ಇವತ್ತು ನಾವು ಮಾಧ್ಯಮಗೋಷ್ಠಿಯಲ್ಲಿ ನಮ್ಮಲ್ಲಿ ಹಂಚ್ಕೊಳ್ಳೋ ವಿಚಾರ ಏನಪ್ಪ ಅಂದರೆ, ಚಿಕ್ಕಬಳ್ಳಾಪುರ ಲೋ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ರಕ್ಷಾರಾಮಯ್ಯನವರು ಇವತ್ತು ಇಲ್ಲೇನು ಸ್ಪರ್ಧೆ ಮಾಡಿದ್ರ ವಿಚಾರವಾಗಿ, ಈ ಚಿಕ್ಕಬಳ್ಳಾಪುರ ಕ್ಷೇತ್ರ ಒಂದು ಆ ಕ್ಷೇತ್ರದ ಬಗ್ಗೆ ಮಾತಾಡಕ್ ಹೋದಾಗ ಹಿಂದೆ ಇದ್ದಂತ ಈ ಕ್ಷೇ ಈ ಕ್ಷೇತ್ರದ ಮಾಜಿ ಮಿನಿಸ್ಟರ್ ಅಂತ ಸುಧಾಕರ್ ಅವರು ಈ ಕ್ಷೇತ್ರವನ್ನ ಮತ್ತು ಈ ಕ್ಷೇತ್ರದಲ್ಲಿ ಮಾಡತಕ್ಕಂಥ ಕೆಲಸಗಳ ಬಗ್ಗೆ ತಮಗೆ ಅರಿವಿದೆ. ಅದ್ರ ಜೊತೆಯಲ್ಲಿ ನಾವು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಮಾತಾಡಕ್ ಹೋದಾಗ ಇಂಡಿಯಾ ಅಲಯನ್ಸ್, ಕಾಂಗ್ರೆಸ್ ಮತ್ತು ಮಿತ್ರ ಪಕ್ಷಗಳಾದಂತಹ ನಮ್ಮ ಆಮ್ ಆದ್ಮಿ ಪಾರ್ಟಿ, ಸಾಕಷ್ಟು ಪಕ್ಷಗಳು ಇವತ್ತು ಇಂಡಿಯಾ ಉಳಿಬೇಕು. ಇಂಡಿಯಾವನ್ನ ಇವತ್ತು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಇವತ್ತು ನಾವೆಲ್ಲ ನೂರ ನಲವತ್ತು ಕೋಟಿ ಜನ ಬದುಕ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಪ್ರಜಾ ಪ್ರಭಾ ಪ್ರಜಾಪ್ರಭುತ್ವ ಇವತ್ತು ಹಾಳಾಗ್ತಾ ಇರೋದಕ್ಕೆ ಹತ್ತು ವರ್ಷ ಈ ಕೇಂದ್ರದಲ್ಲಿ ಸರ್ಕಾರ, ಈ ಬಿಜೆಪಿ ಸರ್ಕಾರ ಮಾಡತಕ್ಕಂಥ ಕೆಲಸಗಳು ಗೊತ್ತಿದೆ. ಬ್ಯಾಂಕ್ಗಳನ್ನ ಮಾರಾಟ ಮಾಡಿದ್ರು, ಎಲ್ಲ ಪ್ರೈವೇಟ್ ಸಂಸ್ಥೆಗಳನ್ನ ಮಾರಾಟ ಮಾಡಿದರೆ ಮತ್ತು ಇಲ್ಲಿರ್ತಕ್ಕಂಥ ಯಾವ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು ಅದು ಇಲ್ಲ. ಜೊತೆಯಲ್ಲಿ ನಮ್ಮ ಪ್ರಜಾಪ್ರಭುತ್ವ ಉಳಿಲೇಬೇಕು, ಸಂವಿಧಾನ ಉಳಿಲೇಬೇಕು ಅಂತಂದ್ರೆ ನಾವೆಲ್ಲ ಅಲಿಯನ್ಸ್ ಆಗಲೇಬೇಕು ಅನ್ನೋ ವಿಚಾರದಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಂತ ಕೇಜ್ರಿವಾಲ್ ಅವರನ್ನ ಯಾವ ಕಾರಣ ಇಲ್ಲಿ ತಗೊಂಡೋಗಿ ಬಂಧಿಸಿ ತಿಹಾರ್ ಜೈಲಿನಲ್ಲಿ ಇಟ್ಟಿದ್ದಾರೆ. ಕೊಟ್ಟಿದ್ದಕ್ಕೆ ಸಾಕ್ಷಿ ಇಲ್ಲ, ಇಸ್ಕೊಂಡಿದ್ದಕ್ಕೆ ಸಾಕ್ಷಿ ಇಲ್ಲ, ಎಲ್ಲೋ ಮಾತಾಡಿದ್ರೆ ಎಲ್ಲೋ ಬರೆದಿಟ್ರು ಅಂತ ಹೇಳಿ ಬಿಜೆಪಿಯವರು ಇವತ್ತು ನಮ್ಮ ರಾಷ್ಟ್ರ ನಾಯಕರಂತ ಅರವಿಂದ್ ಕೇಜ್ರಿವಾಲ್ ಅವರನ್ನ ಜೈಲಲ್ಲಿ ಇಟ್ಟಿದ್ದಾರೆ. ಆದ್ರೆ ಅವರು ಜೈಲಲ್ಲಿ ಇದ್ರು ಜೈಲಲ್ಲಿ ಇದ್ರು ಆನೆನೆ, ಈಚೆ ಇದ್ರು ಆನೆ. ಯಾಕೆಂದ್ರೆ ಅವ್ರು ಹೇಳ್ತಾ ಇರೋದಷ್ಟೇ, ನಾನು ಯಾವುದೇ ಒಂದು ಭಯೋತ್ಪಾದಕನಲ್ಲ, ನಾನು ಈ ದೇಶವನ್ನ ಎಲ್ಲೂ ನಾನು ಮಾರಾಟ ಮಾಡಕ್ಕೆ ಎಲ್ಲೂ ಹೋಗಿಲ್ಲ. ಮಾರಾಟ ಮಾಡಿರೋದು ನೀವು, ಈ ದೇಶವನ್ನ ಕೊಳ್ಳೆ ಹೊಡೆದಿರೋದು ನೀವು. ಈ ದೇಶವನ್ನ ನೀವು ಇವತ್ತು ತಗೊಂಡೋಗಿ ಎಪ್ಪತ್ತಾರು ವರ್ಷ ಆಳ್ವಿಕೆ ಮಾಡತಕ್ಕಂಥ ಕೇಂದ್ರ ಸರ್ಕಾರ ಕಾಂಗ್ರೆಸ್ನವರು ಅವರು ಎಪ್ಪತ್ತು ವರ್ಷದಲ್ಲಿ ಐವತ್ತು ಲಕ್ಷ ಕೋಟಿ ಸಾಲ ಮಾಡಿದ್ರು. ಐವತ್ತು ಲಕ್ಷ ಸಾವಿರ ಐವತ್ತು ಲಕ್ಷ ಸಾವಿರ ಕೋಟಿನ ಸಾಲ ಮಾಡಿ ಇವತ್ತು ಜನರಿಗೆ ಮಂಕುಬೂದಿ ಎರಚೋದ್ರ ಮುಖಾಂತರ ಜನರಿಗೆ ನೀವು ಹೇಳ್ತಕ್ಕಂಥ ಮಾತು ಏನಿದೆ, ಬೆಳಿಗ್ಗೆ ಎದ್ದರೆ ಕೋಮುವಾದ, ಮುಸಲ್ಮಾನರ ಮೇಲೆ ಗಲಾಟೆ, ಹಿಂದೂ ಧರ್ಮ ಅಂತ ಅವ್ರು ಹೇಳ್ತಾರೆ. ಹಿಂದೂಗಳು ನಾವೆಲ್ಲ ಒಂದು ಅಂತಾರೆ, ಅವ್ರು ನಮ್ಮನ್ನು ಒಂದಾಗಕ್ಕೆ ಅವ್ರು ಯಾವತ್ತೂ ಬಿಡೋದೇ ಇಲ್ಲ. ಅವ್ರು ನಮ್ಮನ್ನು ಡಿವೈಡ್ ರೂಲ್ಸ್ ಮಾಡಿ ಇವತ್ತು ದೇಶವನ್ನ ಅಧೋಗತಿಗೆ ತಗೊಂಡೋಗಿ ಇಡ್ಲಿಕ್ಕೆ ಮಾಡತಕ್ಕಂಥ ವಿಚಾರವಾಗಿ ನಾವು ಇವತ್ತು ಇಂಡಿಯಾ ಅಲಯನ್ಸ್ನ ಮಾಡಿ ಅವರು ಜಂಟಿ ಪತ್ರಿಕಾಗೋಷ್ಠಿ ಮಾಡಿ ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರದ ಗೌರಿಬಿದನೂರಲ್ಲಿ ನಮ್ಮ ಕ್ಯಾಂಡಿಡೇಟ್ ಆಗಿದ್ದಂಥ ನಾಸೀರ್ ಅವರು.